ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, ಎಲ್ಲ ಎಪಿಸೋಡ್ಗಳಲ್ಲೂ ಕೂಡ ಸರಳವಾದ ಮನೆಮದ್ದನ್ನು ಮಾಡಿ ಮತ್ತು ನಮ್ಮ ಕೈಗೆಟುಕುವಂಥ ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಗಿಡಮೂಲಿಕೆಗಳನ್ನು ಬಳಸಿ ಯಾವ ರೀತಿ ನಾವು ಅನಾರೋಗ್ಯ ಸಮಸ್ಯೆಯಿಂದ ಹೊರಗಡೆ ಬರಬೇಕು ಅನ್ನೋದ್ರ ಬಗ್ಗೆ ಒಂದು ಸಂಪೂರ್ಣವಾದ ಒಂದು ಮಾಹಿತಿಯನ್ನು ಕೊಡ್ತಾ ಬಂದಿದ್ದೀನಿ. ಸ್ನೇಹಿತರೆ, ನನ್ನ ಚಾನಲ್ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು, ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಉತ್ತಮವಾದ ಒಂದು ಮಾಹಿತಿ ಕೊಡ್ತಕ್ಕಂಥ ಒಂದು ಚಾನಲ್ಲು. ಇದರಲ್ಲಿ ಯಾವುದೇ ನಿಮಗೆ ಅರ್ಥವಾಗದೇ ಇರತಕ್ಕಂಥ ವಿಷಯಗಳಿದ್ದರೆ ದಯವಿಟ್ಟು ಕಮೆಂಟ್ಸ್ ಮಾಡ್ಬೋದು. ಇವತ್ತು ಮೂರ್ಛೆ ರೋಗ ಅಂದರೆ ಇದ್ದಕ್ಕಿದ್ದಾಗೆ ನಡ್ಕೊಂಡು ಹೋಗ್ತಾ ಇರ್ತಾರೆ, ಪ್ರಜ್ಞೆ ತಪ್ಪಿ ಬಿತ್ತಾರೆ. ಆ ಜಾಗದಲ್ಲಿ ಪ್ರಜ್ಞೆ ತಪ್ಪಿ ಬಿದ್ದಾಗ ಆ ಕ್ಷಣದಲ್ಲಿ ಮಾಡಬೇಕಾಗಿರೋದಿಷ್ಟೇ ಸ್ನೇಹಿತರೆ, ಈರುಳ್ಳಿಯ ರಸವನ್ನು ಮೂಗಿಗೆ ಬಿಡ್ಬೋದು, ಈರುಳ್ಳಿಯನ್ನು ಜಜ್ಜಿ ನಿಂಬೆ ರಸವನ್ನಾದರೂ ಒಂದೆರಡು ತೊಟ್ಟು ಮೂಗಿಗೆ ಬಿಡ್ಬೋದು, ಇಲ್ಲಾಂದರೆ ನುಗ್ಗೆ ಸೊಪ್ಪನ್ನು ಮುರಿದು ಅದರ ರಸವನ್ನು ಒಂದೆರಡು ಹನಿ ಮೂಗಿಗೆ ಬಿಟ್ಟರೆ ಮೂರ್ಛೆ ಹೋಗಿರ್ತಕ್ಕಂಥವ್ರು ತಕ್ಷಣದಲ್ಲೇ ಚೇತರಿಕೆಯಾಗಿ ಎದ್ದು ಕೂತ್ಕೊಳ್ಳೋವಂಥ ಒಂದು ಸಾಧ್ಯತೆ ಇದೆ. ಮತ್ತು ಈ ಒಂದು ಕಾಯಿಲೆಗೆ ನಾವು ಯಾವ ಒಂದು ಮನೆ ಮದ್ದನ್ನು ಮಾಡಿ ಕ್ರಮೇಣವಾಗಿ ಇದನ್ನು ಸರಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಇವತ್ತು ತಿಳ್ಕೊಳ್ಳೋಣ. ಸ್ನೇಹಿತರೆ, ಶುಂಠಿಯನ್ನು ಒಣಗಿರ್ತಕ್ಕಂಥ ಶುಂಠಿಯನ್ನು ಕುಟ್ಟಿ ಪುಡಿ ಮಾಡ್ಕೋಬೇಕು ಮತ್ತು ಜೀರಿಗೆಯನ್ನು ಕುಟ್ಟಿ ಪುಡಿ ಮಾಡ್ಕೋಬೇಕು. ಜೀರಿಗೆಯನ್ನು ಇದನ್ನು ಏನು ಮಾಡಬೇಕು ಅಂತ ಅಂದರೆ, ಆ ಒಂದು ತೆಳ್ಳಗಿರೋ ಅಂಥ ಬಟ್ಟೆಯಲ್ಲಿ ಅದನ್ನು ಜಲ್ಡಿ ಹಿಡ್ಕೊಳ್ಳೋ ಥರ ಆ ಪುಡಿಯನ್ನು ಸೋಸಿ ಇಟ್ಕೋಬೇಕು. ಇದನ್ನು ಪ್ರತಿ ದಿವಸ ಒಂದು ಅರ್ಧ ಚಮಚವನ್ನು ಒಂದು ಅರ್ಧ ನಿಂಬೆಹಣ್ಣಿನ ಹೋಳನ್ನು ತೆಗೆದುಕೊಂಡು ಅರ್ಧ ಚಮಚ ಆ ಪುಡಿಯ ಜೊತೆಗೆ ಅರ್ಧ ನಿಂಬೆಹಣ್ಣಿನ ರಸವನ್ನು ಬೆರೆಸಿ, ಪ್ರತಿ ಸಂಜೆ ಮಲಗೋದಕ್ಕಿಂತ ಮುಂಚೆ ಊಟ ಆದ ನಂತರ ಇದನ್ನು ಪ್ರತಿ ದಿವಸ ಸೇವಿಸ್ತಾ ಬಂದರೆ ಮೂರ್ಛೆ ರೋಗ ಬರತಕ್ಕಂಥ ಯಾರು ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ ಇವರು ಕ್ರಮೇಣವಾಗಿ ಆ ಒಂದು ಸಮಸ್ಯೆಯಿಂದ ಹೊರಗಡೆ ಬರ್ಬೋದು. ಸ್ನೇಹಿತರೆ, ಈ ಒಂದು ಮನೆಯಲ್ಲೇ ತಯಾರು ಮಾಡ್ತಕ್ಕಂಥ ಒಂದು ಔಷಧಿನ ನೀವು ಮಾಡಿ ಬಳಸಿ ಮತ್ತು ಈ ಒಂದು ಸಮಸ್ಯೆಯಿಂದ ಹೊರಗಡೆ ಬನ್ನಿ ಅಂತ ನಾನು ಈ ಮೂಲಕ ಎಲ್ಲರಿಗೂ ಕೇಳ್ಕೊಳ್ತೀನಿ. ಹಾಗೂ ನನ್ನ ಚಾನಲ್ನ ನೀವು ಸಪೋರ್ಟ್ ಮಾಡಿ. ಇನ್ನೂ ಅನೇಕ ಗಿಡಮೂಲಿಕೆಗಳು ಮತ್ತು ಮನೆಯಲ್ಲೇ ಇರ್ತಕ್ಕಂಥ ಪದಾರ್ಥಗಳನ್ನು ಬಳಸಿ ಯಾವ ರೀತಿ ನಾವು ಅನಾರೋಗ್ಯ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು ಅನ್ನೋದ್ರ ಬಗ್ಗೆ ಒಂದು ಸಂಪೂರ್ಣವಾದ ಒಂದು ಮಾಹಿತಿಯನ್ನು ಇನ್ನು ಮುಂದೆ ಕೂಡ ಕೊಡ್ತಾ ಬರ್ತೀನಿ. ನಮಸ್ಕಾರ ವೀಕ್ಷಕರೇ.